ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಕರ್ನಾಟಕದ ಮಂತ್ರಿಯ ಧಮ್ಕಿ ಆಡಿಯೋ, ಸಚಿವ ವೆಂಕಟೇಶ್ ಅವರದ್ದು ಎನ್ನಲಾದಂತಹ ಧಮ್ಕಿ ಆಡಿಯೋ. ಅಧಿಕಾರಿಗೆ ಬಾಯಿಗೆ ಬಂದಂತೆ ಬೈದಿರುವಂತ ಮಂತ್ರಿ ವೆಂಕಟೇಶ್, ಲೋಫ್ ಡ್ಯಾಶ್ ಡ್ಯಾಶ್ ನನ್ನ ಮಗನೇ ಅಂದಿರುವಂತ ಸಚಿವ ವೆಂಕಟೇಶ್, ಅಂತ ನನ್ನ ಮಗ ಇಂಥ ನನ್ನ ಮಗ ಅಂತ ಹೀನಾಯವಾಗಿ ಬೈದಂತ ಸಚಿವ. ಅಧಿಕಾರಿಗಳನ್ನ ಹೀಗೆ ಅಶ್ಲೀಲವಾಗಿ ಬೈದಿರೋದು ಎಷ್ಟು ಸರಿ? ಸರ್ಕಾರಿ ಅಧಿಕಾರಿಗಳಂದ್ರೆ ಮಂತ್ರಿಗಳ ಗುಲಾಮರ, ಸರ್ಕಾರಿ ಅಧಿಕಾರಿಗಳು ಸಚಿವರ ಮನೆ ಆಳುಗಳ. ಲೋಫ್ ಡ್ಯಾಶ್ ಡ್ಯಾಶ್ ನನ್ನ ಮಗನೇ ಅಂತ ಬೈದಿರೋದು ಎಷ್ಟು ಸರಿ? ಸರ್ಕಾರಿ ಅಧಿಕಾರಿಗಳಿಗೆ ಗೌರವನೇ ಇಲ್ವಾ ಹಾಗಾದ್ರೆ? ಅಷ್ಟೊಂದು ಓದ್ಕೊಂಡು ಬಂದು ಇವ್ರ ಬಾಯಲ್ಲಿ ಬೈಸ್ಕೊಳ್ಬೇಕಾ ಅಧಿಕಾರಿಗಳು? ಸರ್ಕಾರಿ ಅಧಿಕಾರಿಗಳೇ ಹೆದರಬೇಡಿ, ನೀವು ಬೈಸ್ಕೊಳ್ಬೇಡಿ. ದಕ್ಷ ಅಧಿಕಾರಿಗಳಿಗೆ ನಿಮ್ಮೊಂದಿಗೆ ಗ್ಯಾರಂಟಿ ನ್ಯೂಸ್ ಇದೆ. ಯಾವ ಸಚಿವರಾದ್ರೂ ಬೈದ್ರೆ ಗ್ಯಾರಂಟಿ ನ್ಯೂಸ್ಗೆ ಫೋನ್ ಮಾಡಿ. ಸಚಿವರು ಅಸಭ್ಯವಾಗಿ ನಡೆಸ್ಕೊಂಡ್ರೆ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ತಿಳಿಸಿ. ಈ ಆಡಿಯೋದಲ್ಲಿ ಬಳಕೆಯಾಗಿರೋ ಪದ ಬಳಕೆಗಳನ್ನ ಕೇಳಿಸ್ಕೊಂಡ್ರೆ ಹೋಗಿ ಸ್ನಾನನೇ ಮಾಡ್ಕೊಂಡ್ ಬರ್ಬೇಕು ಅಂತಂತ ಶಬ್ದ ಇದು. ಸಚಿವ ವೆಂಕಟೇಶ್ ಅವರದ್ದು ಎನ್ನಲಾಗಿರುವಂತಹ ಧಮ್ಕಿ ಆಡಿಯೋ. ಅಧಿಕಾರಿಗೆ, ಸರ್ಕಾರಿ ಅಧಿಕಾರಿಗೆ ಬಾಯಿಗೆ ಬಂದಂತೆ ಬೈದಿರುವಂತಹ ಮಂತ್ರಿ ಡ್ಯಾಶ್ ಡ್ಯಾಶ್ ಮಗನೇ ಅಂತ ಪದಗಳನ್ನ ಬಳಕೆ ಮಾಡಿದ್ದಾರೆ. ಜನರಿಂದ ಆಯ್ಕೆಯಾಗಿರುವಂತಹ ಜನಪ್ರತಿನಿಧಿ, ಅದರಲ್ಲೂ ಕೂಡ ಮಂತ್ರಿ ಹೇಗಿರಬೇಕು, ಅವರ ಪದ ಬಳಕೆಗಳ ಹೆಂಗಿರಬೇಕು, ಅಭಿವೃದ್ಧಿ ವಿಚಾರವಾಗಿ ಕೆಲಸ ಆಗಬೇಕು, ಜನರಿಗೋಸ್ಕರ ಇರಬೇಕು. ಆದ್ರೆ ಇದು ಹಂಗಲ್ಲ.
ಸಚಿವ ವೆಂಕಟೇಶ್ ಅವರದ್ದು ಎನ್ನಲಾಗಿರುವಂತಹ ಈ ಧಮ್ಕಿ ಆಡಿಯೋದಲ್ಲಿ ಅಂತ ನನ್ನ ಮಗ ಇಂಥ ನನ್ನ ಮಗ ಜೊತೆಯಲ್ಲಿ ಅಧಿಕಾರಿಗಳಿಗೆ ಈ ರೀತಿಯಾಗಿ ಅಶ್ಲೀಲವಾಗಿ ಬೈಯೋದು ಎಷ್ಟು ಸರಿ? ಸರ್ಕಾರಿ ಅಧಿಕಾರಿಗಳಂತಂದ್ರೆ ಮಂತ್ರಿಗಳ ಗುಲಾಮರು ಅವರು, ಅವರದ್ದೇ ಆದಂತ ಮರ್ಯಾದೆ ಅವ್ರಿಗೆ ಕೊಡಬೇಕು. ಸರ್ಕಾರಿ ಕೆಲಸಕ್ಕಿರೋದು ರಾಜಕೀಯ ಪಕ್ಷಕ್ಕೋ ಅಥವಾ ಅಲ್ಲಿರುವಂತಹ ಮಂತ್ರಿಗಳ ಮನೆಯಲ್ಲಿ ಇರುವಂತಹ ಆಳುಗಳವರಲ್ಲ. ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಉನ್ನತ ಹುದ್ದೆಗೆ ಎಕ್ಸಿಕ್ಯೂಟಿವ್ ಪೋಸ್ಟ್ಗಳಿಗೆ ಬಂದಿರ್ತಾರೆ ಅಧಿಕಾರಿಗಳು. ಈಗಾಗಲೇ ರಾಜ್ಯದಲ್ಲಿ ಪರೀಕ್ಷೆಗಳನ್ನು ಮಾಡಬೇಕು ಬಹಳ ನಿಷ್ಠೆಯಿಂದ, ಪಾರದರ್ಶಕವಾಗಿ. ಕೆಪಿಎಸ್ಸಿಯ ಕರ್ಮಕಾಂಡಗಳು ದಿನೇ ದಿನೇ ಹೊರಗೆ ಬರೋದು ಒಂದು ಕಡೆ ವಿಚಾರ ಆದ್ರೆ, ಯಾಕಂದ್ರೆ ಅಂತ ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತಂದ್ರೆ ಸಂಕಷ್ಟಗಳಿದೆ. ಅದರ ನಡುವೆ ಸರ್ಕಾರಿ ಅಧಿಕಾರಿಗಳಿಗೆ ಹಿಂಗ ಬೈದ್ರೆ ಹೆಂಗೆ? ಹಾಗಾಗಿ ಸರ್ಕಾರಿ ಅಧಿಕಾರಿಗಳೇ ಯಾವುದೇ ಕಾರಣಕ್ಕೂ ಕೂಡ ಹೆದರ್ಕೊಳ್ಬೇಡಿ. ದಕ್ಷ ಅಧಿಕಾರಿಗಳು ನಿಮ್ಮೊಂದಿಗೆ ನಮ್ಮ ಗ್ಯಾರಂಟಿ ನ್ಯೂಸ್ ಇದೆ. ಈ ರೀತಿಯಾಗಿ ಅಸಭ್ಯವಾಗಿ ಸಚಿವರೆಲ್ಲಾದ್ರೂ ಬೈದ್ರೆ, ನಡೆಸ್ಕೊಂಡ್ರೆ ನಮ್ಮ ಗಮನಕ್ಕೆ ತನ್ನಿ. ಸುದ್ದಿ ಖಚಿತದೊಂದಿಗೆ ನ್ಯಾಯ ನಿಶ್ಚಿತವಾಗಿ ಕೊಡೋದಕ್ಕೆ ಗ್ಯಾರಂಟಿ ನ್ಯೂಸ್ ಸಿದ್ಧವಾಗಿದೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಗೌರವ ಕೊಡಬೇಕು. ಸದ್ಯ ಇಂಥ ಆಡಿಯೋ ಕೇಳಿಸ್ತಾ ಇದ್ರೆ ಸರ್ಕಾರಿ ಅಧಿಕಾರಿಗಳನ್ನ ಗುಲಾಮರಂತೆ, ಆಳುಗಳಂತೆ, ಅವರ ಮನೇಲಿ ಕೆಲಸ ಮಾಡುವಂತ ಆಳಿನ ರೀತಿಯಾಗಿ ಬಹಳ ಅಸಭ್ಯವಾಗಿ ನಡೆಸ್ಕೊಳ್ಳುತ್ತಿದ್ದಾರೆ.
ಹಲೋ.
ಸರ್.
ಹಲೋ.
ಸಾಹೇಬ್ರು ಫೋನ್ ಮಾಡ್ತಾರಂತೆ, ಕೊಡ್ತೀನಿ ಒಂದ್ಸಲ.
ಯಾರು?
ಸಾಹೇಬ್ರು ಫೋನ್ ಮಾಡ್ತಾರಂತೆ.
ಹಾಂ, ಕೊಡಿ.
ಸಚಿವರು.
ಹಾಂ, ಕೊಡಿ ಸರ್. ನಮಸ್ತೆ ಸರ್.
ಯಾವೂರು ನಿಂದು?
ಸರ್, ಕೇರಳ ಸರ್.
ಎಷ್ಟು ಎಲ್ಲಿ ಕೆಲಸ, ಯಾವ ಪಾರ್ಟಿಯಲ್ಲಿ ನೀನು? JDS ನ?
ಸರ್, ಹಂಗೇನಿಲ್ಲ ಸರ್. ಯಾಕೆ ಸರ್?
ಏಯ್, ಕರ್ಕೊಂಡು ಕೆಲಸ ಕೊಡ್ತೀಯಾ?
ಸರ್, ಆ ಥರ ಏನು ಮಾಡಿಲ್ಲ ಸರ್.
ಏಯ್, ಬಾಯ್ ಹತ್ರ ಬಾಯ್, ನಾ ಫಂಕ್ಷನ್ ಹೋಯ್ತಲ್ಲಿ ಬಾಯ್ಲಿಗೆ ಅಲ್ಲಿಗೆ ಬಾ ನೀನು. ಹಾ, ಬಾಲಿ ನೀನು.
ರಾಘವೇಂದ್ರ.
ಸರ್, ನಮಸ್ತೆ ಸರ್.
ಇವತ್ತಲ್ಲಿ ಇದಕ್ ಬರಪ್ಪ, ಅಲ್ಲಿ ಕರಿತವ್ರೆ ಸಾಹೇಬ್ರು ಬೇರೆ.
ಸರಿ ಸರ್, ಆಯ್ತು ಸರ್, ಬರ್ತೀನಿ ಸರ್.
ಎಲ್ಲಿ ಎಲ್ಲಿ ಫಸ್ಟ್ ನಿಮ್ದು?
ಸರ್, ಕುಳ್ಳಯ್ಯನ ಸರ್.
ಹಾ, ಅಲ್ಲಿಗೆ ಬಂದ್ಬಿಡು 9 ಗಂಟೆಗೆ.
ಸರಿ, ಆಯಿತು ಸರ್, ಓಕೆ ಸರ್.
ಹಾ.